ಚಂದ್ರಮೌಳೀಶ್ವರ ನಾಮದಿಂದಲೇ ಪಟ್ಟವೇರಿದ ಗುರುದೇವನೇ, ಹರಪನಹಳ್ಳಿಯ ಮಠದ ತೆಗಿಗೆ ಸುವರ್ಣ ತುಂಬಿದ ಮೂರ್ತಿಯೇ, ಲಕ್ಷ್ಮೀ ಸರಸ್ವತಿ ಮಿಲನವೆಂಬ ಕೀರ್ತಿ ಭಾಜನ ನಿಮ್ಮದು, ಕಟ್ಟಿ ತೋರಿದಿರಿ ವಿದ್ಯಾಸಂಸ್ಥೆಯ ನಾಡಿನುದ್ದ ಅಗಲಕು, ದೆಹಲಿಯಲ್ಲಿಯೂ ಮೊಳಕೆಯೊಡೆಯಿತು ನಿಮ್ಮ ಸಂಸ್ಥೆಯ ಅಂಕುರ, ಬಿಂಕವಿಲ್ಲದೆ ವಿಸ್ತಾರಗೊಳಿಸಿದಿರಿ ನಿಮ್ಮ ಕಾರ್ಯ ಭಯಂಕರ. ವೀರ ಗಂಗಾಧರ ಜಗದ್ಗುರು ಹೃದಯ ತುಂಬಿ ಹರಸಿದ ಹರಪುರದವರ ಪುರುಷನಾಗು ನುಡಿದ ವಾಣಿಯು ಸತ್ಯವು, ಪುತ್ರವರ್ಗದ ಪರಂಪರೆಯು ನಿಮ್ಮ ಮಠದ ನಿಯಮವು, ವಂಶವೃಕ್ಷದ ಬಳಗದವರ ಮನವ ಗೆದ್ದ ಕೀರ್ತಿಯು, ನಿಮ್ಮ ಕರ ಸಂಜಾತ ಈಸುತ ವರ ಸದ್ಯೋಜಾತನು ಯುವ ಮಠಾಧಿಪತಿಗಳಲ್ಲಿ ಜೊತೆಗೂಡಿದ ಯತಿಯಿದು. ಮಾನಿಹಳ್ಳಿ ಮಳೆಯೋಗಿ ಇವನು ಭಾವ ತುಂಬಿ ನುಡಿವನು, ಶಿವಾಚಾರ್ಯ ಲೋಕದಲ್ಲಿ ನೀವು ಒಂದು ತಾರೆಯು, ಶಿವಾಚಾರ್ಯ ಲೋಕದಲ್ಲಿ ನೀವೇ ಒಂದು ತಾರೆಯು. ತೆಗ್ಗಿನಮಠ ಸಂಸ್ಥಾನದ ಲಿಂಗೈಕ್ಯ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಚಂದ್ರಮೌಳೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಎಂಬತ್ತೊಂಬತ್ತನೇ ವರ್ಷದ ಜನ್ಮದಿನೋತ್ಸವದ ಈ ಶುಭ ಸಮಾರಂಭದಲ್ಲಿ ಈ ಮಠದ ಕರ್ತೃಶಕ್ತಿಯಾಗಿರ್ತಕ್ಕಂಥ ಲಿಂಗೈಕ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃಗತಿಗೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಮಠವನ್ನು ಬೆಳಗಿ ಹೋಗಿರುವಂತಹ ಲಿಂಗೈಕ್ಯ ಚಂದ್ರಮೌಳೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ನಾಮಸ್ಮರಣೆಯನ್ನು ಮಾಡಿ, ಚಂದ್ರಮೌಳೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸ್ಥಾನವನ್ನು ಅಲಂಕರಿಸಿ ಈ ಮಠವನ್ನು ಬೆಳಗುವುದರಲ್ಲಿ ಅತ್ಯಂತ ದಿಟ್ಟ ಹೆಜ್ಜೆಯನ್ನಿಟ್ಟು ಮುನ್ನಡೆಯುತ್ತಿರುವಂತಹ ಅವರ ಉತ್ತರಾಧಿಕಾರಿಗಳಾಗಿ ಕಂಗೊಳಿಸಿ ಅವರ ಸ್ಥಾನವನ್ನು ತುಂಬಿದಂತಹ ಶ್ರೀ ಶಟಸ್ಥಲ ಬ್ರಹ್ಮ ವರಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಚಂದ್ರಮೌಳೀಶ್ವರ ಶಿವಾಚಾರ್ಯರ ಕಾಲದಲ್ಲಿ ಅವರ ಸಹೋದರರು ಯಾವ ರೀತಿಯಾಗಿ ಅಕ್ಬರ್ ಬಾದಶನಿಗೆ ಬಿ ಚಾಣಾಕ್ಷ ಬೀರಬಲ್ಲ ಮಂತ್ರಿಯಾಗಿ ರಾಜ್ಯಭಾರವನ್ನು ಮಾಡಿದನು, ಆ ರೀತಿಯಾಗಿ ಚಂದ್ರಶೇಖರಯ್ಯನವರು ಚಂದ್ರಮೌಳೀಶ್ವರ ಶಿವಾಚಾರ್ಯರ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾಗಿ, ಮಠದ ಆಡಳಿತಾಧಿಕಾರಿಗಳಾಗಿ ಶ್ರೀಗಳ ಸರಿಸಮಾನವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶ್ರೀಮಠದ ಆಡಳಿತಾಧಿಕಾರಿಗಳು, ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ವೇದಮೂರ್ತಿ ಚಂದ್ರಶೇಖರಯ್ಯನವರೇ, ಮತ್ತೆ ಈ ಸಮಾರಂಭದ ಈ ಸಮಾರಂಭದಲ್ಲಿ ಪಾಲ್ಗೊಂಡು ಪ್ರಾಸ್ತಾವಿಕ ನುಡಿಯನ್ನ ನುಡಿದಿರುವಂತಹ, ಭಾವನಾತ್ಮಕವಾಗಿ ಪ್ರಾಸ್ತಾವಿಕ ನುಡಿಯನ್ನ ನುಡಿಯೋದರೊಂದಿಗೆ ಮತ್ತೆ ಅವರ ಗೆಳೆಯರಾಗಿರ್ತಕ್ಕಂಥ ಎಂ ರಾಜಶೇಖರ್ ಅವರು, ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಹರಪನಹಳ್ಳಿ, ಮತ್ತು ಎಚ್ ಎಂ ಕೊಟ್ರೇಶ್ ಸರ್, ನಿವೃತ್ತ ಇಒ ಹರಪನಹಳ್ಳಿ, ಅತಿಥಿಗಳಾದ ಟಿ ಎಂ ಚನ್ನವೀರಸ್ವಾಮಿ, ಮಾಜಿ ಅಧ್ಯಕ್ಷರು ಎಸ್ ಸಿ ಎಸ್ ಸೌಹಾರ್ದ ಹರಪನಹಳ್ಳಿ, ಟಿ ಎಂ ಪ್ರತೀಕ್ ಆಡಳಿತಾಧಿಕಾರಿಗಳು ಜ್ಞಾನಗಂಗೋತ್ರಿ ಆಭರಣ ಹರಪನಹಳ್ಳಿ, ಟಿ ಎಂ ರಾಜಶೇಖರ್ ಡೀನ್ ಶಿಕ್ಷಣ ವಿದ್ಯಾಲಯ ಹರಪನಹಳ್ಳಿ, ಉಪಸ್ಥಿತರಿರುವಂತಹ ಟಿ ಎಂ ನಾಗರಾಜ್ ಶಿಕ್ಷಣ ಮಹಾವಿದ್ಯಾಲಯ ಹರಪನಹಳ್ಳಿ, ಟಿ ಎಂ ಗುರುಬಸವರಾಜ್ ಉಪಾಧ್ಯಕ್ಷರು ಎಸ್ ಸಿ ಎಸ್ ಸೌಹಾರ್ದ ಹರಪನಹಳ್ಳಿ, ಟಿ ಎಂ ವೀರೇಶ್ ಸ್ವಾಮಿ ಮಾಜಿ ನಿರ್ದೇಶಕರು ಎಸ್ ಸಿ ಎಸ್ ಸೌಹಾರ್ದ ಹರಪನಹಳ್ಳಿ, ಸ್ವಾಗತವನ್ನ ಕೋರಿದಂತ ಕೆ ದಯಾನಂದ ಮುಖ್ಯೋಪಾಧ್ಯಾಯರು, ಕಾರ್ಯಕ್ರಮದ ನಿರೂಪಣೆಯನ್ನ ಅತ್ಯಂತ ಸುಂದರವಾಗಿ ಮಾಡಿದಂತಹ ಮಡಿವಾಳಸ್ವಾಮಿ ಉಪನ್ಯಾಸಕರು ಹರಪನಹಳ್ಳಿ, ಪ್ರಾರ್ಥನೆಯನ್ನು ಮಾಡಿದಂತ ಕುಮಾರಿ ಮಲ್ಲಮ್ಮ ಉಪನ್ಯಾಸಕರು ಹರಪನಹಳ್ಳಿ, ನಿಮ್ಮೆಲ್ಲರ ಸೇವೆಯನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಚಂದ್ರಮೌಳೀಶ್ವರ ಶಿವಾಚಾರ್ಯರ ಎಂಬತ್ತೊಂಬತ್ತನೇ ಹುಟ್ಟುಹಬ್ಬದ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿದ್ಯಾಸಂಸ್ಥೆಯ ಎಲ್ಲ ನೌಕರ ಬಳಗದವರೇ, ಚಂದ್ರಮೌಳೀಶ್ವರ ಶಿವಾಚಾರ್ಯರ ಹುಟ್ಟುಹಬ್ಬ ಅನ್ನುವಂಥದ್ದನ್ನ ನೆನಪಿಸಿಕೊಂಡ್ರೆ ಎಲ್ಲರೂ ಒಂಥರ ಭಾವಲೋಕಕ್ಕೆ ನಾವೆಲ್ಲ ಹೋಗ್ತೀವಿ. ನಮ್ಮ ರಾಜಣ್ಣವರಾಗಿರ್ಬೋದು, ಕೊಟ್ರೇಶ್ವರಾಗಿರ್ಬೋದು, ಭಾವನಾತ್ಮಕವಾಗಿ ಬಹಳ ಅದ್ಭುತವಾಗಿ ಚಂದ್ರಮೌಳೀಶ್ವರ ಶಿವಾಚಾರ್ಯರನ್ನ ಸ್ಮರಣೆ ಮಾಡಿಕೊಂಡು ಅದ್ಭುತವಾದ ನೆನಪುಗಳನ್ನ ನಮ್ಮ ಮುಂದೆ ತೆರೆದಿಟ್ಟರು. ಮತ್ತೆ ಈ ಸ್ವರೇಖಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ವಿಚಾರಗಳನ್ನ ಪ್ರಸಾರ ಮಾಡ್ತಕ್ಕಂಥ ಪತ್ರಿಕೋ ಪತ್ರಿಕೋದ್ಯಮ ಮಿತ್ರರನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಈ ಚಂದ್ರಮೌಳೀಶ್ವರ ಶಿವಾಚಾರ್ಯರನ್ನ ಸಾಧನೆಯನ್ನ ಬಹಳ ಅದ್ಭುತವಾಗಿ ಈಗಾಗಲೇ ಮೂರು ಜನ ಗಣ್ಯರು ನಮ್ಮ ಮುಂದೆ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಚಂದ್ರಶೇಖರಯ್ಯನವರು ಅಂತೂ ಪೂಜ್ಯರು ನಡೆದು ಬಂದಿರತಕ್ಕಂಥ ದಾರಿಯನ್ನು ಸುದೀರ್ಘವಾಗಿ ನಮ್ಮ ಜೊತೆಗೆ ಹಂಚಿಕೊಂಡು ಬಂದಿದ್ದಾರೆ. ಬಹಳಷ್ಟು ಜನ ನಾವು ಬದುಕಿದ್ರು ಸತ್ತ ಹಾಗಿರ್ತೇವೆ, ಕೆಲವೇ ಕೆಲವರು ಮಾತ್ರ ಸತ್ತು ಹೋಗಿದ್ರು ಕೂಡ ಬದುಕಿದವರಂತೆ ಇರ್ತಾರೆ. ಸತ್ತು ಹೋಗಿದ್ರು ಕೂಡ ಬದುಕಿದಂತೆ ಯಾರು ಇರ್ತಾರೆ ಅಂದ್ರೆ ಅದು ಚಂದ್ರಮೌಳೀಶ್ವರ ಶಿವಾಚಾರ್ಯರಂತ ಮಹಾನ್ ಸಾಧಕರು ಅನ್ನುವಂಥ ಮಾತನ್ನ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಬದುಕಿದ್ದಾಗ ಮನುಷ್ಯ ತನ್ನ ಸುಖಕ್ಕಾಗಿ ಬದುಕದೆ ಸಮಾಜದ ಸುಖಕ್ಕಾಗಿ, ರಾಷ್ಟ್ರದ ಸುಖಕ್ಕಾಗಿ, ನಾಡಿನ ಸುಖಕ್ಕಾಗಿ ಬದುಕಿ ತನ್ನ ವೈಯಕ್ತಿಕ ಬದುಕನ್ನ ತ್ಯಾಗಕ್ಕೆ ಮೀಸಲಿಟ್ಟು ಬದುಕಿದ ವ್ಯಕ್ತಿ ಮಾತ್ರ ಈ ಸಮಾಜಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ ಏನನ್ನಾದ್ರೂ ಕೊಡ್ಲಿಕ್ಕೆ ಸಾಧ್ಯ ಐತೆ ಅನ್ನುವಂತ ಮಾತನ್ನ ನೆನಪಿಸಿಕೊಂಡ್ರೆ ಆ ಮಹಾನ್ ತ್ಯಾಗ ಜೀವನವನ್ನ ಬದುಕಿನಲ್ಲಿ ಮೈಗೂಡಿಸಿಕೊಂಡು ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಏನಾದ್ರೂ ಕೊಡುಗೆಯನ್ನು ಕೊಟ್ಟಂತ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಅದು ಚಂದ್ರಮೌಳೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಸಲ್ತತೆ ಅನ್ನುವಂತ ಅಭಿಮಾನದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಚಂದ್ರಮೌಳೀಶ್ವರ ಶಿವಾಚಾರ್ಯರು ವಿದ್ಯಾವಂತರಾಗಿ, ಪ್ರಿನ್ಸಿಪಾಲರಾಗಿ ತಮ್ಮ ವೈಯಕ್ತಿಕವಾದ ಬದುಕನ್ನು ಸುಂದರವಾಗಿ ಕಟ್ಟಿಕೊಂಡು ಸುಖದ ಜೀವನವನ್ನ ಕಳೆಯಬಹುದಾಗಿತ್ತು. ಆದರೆ ತ್ಯಾಗದ ಜೀವನಕ್ಕೆ ಕಾಲಿಟ್ಟು ಅವರು ಸಮಾಜ ಮತ್ತು ನಾಡನ್ನ ಬೆಳಗುವಂತಹ ಗುರುತರವಾದ ಜವಾಬ್ದಾರಿಯನ್ನ ಹೊತ್ತುಕೊಂಡು ಈ ನಾಡಿಗೆ ಒಳ್ಳೇದಾಗುತ್ತದೆ ಅನ್ನುವಂತಹ ನಿಟ್ಟಿನಲ್ಲಿ ಗಂಗಾಧರ ಜಗದ್ಗುರುಗಳು ಮತ್ತು ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳು ಚಂದ್ರಮೌಳೀಶ್ವರ ಶಿವಾಚಾರ್ಯರನ್ನ ಹಾರೈಸಿ ಹರಸುವಂತ ಸಂದರ್ಭದಲ್ಲಿ ಅವರೊಂದು ಸತ್ವ ಪರೀಕ್ಷೆಯನ್ನು ನಡೆಸ್ತಾರೆ. ಚಂದ್ರಮೌಳೀಶ್ವರ ಶಿವಾಚಾರ್ಯರ ಕೈಯಲ್ಲಿ ಕೇವಲ ಕತೆ ಕಾಲ್ಪನಿಕವಾಗಿದ್ದ ಚಂದ್ರಮೌಳೀಶ್ವರ ಶಿವಾಚಾರ್ಯರ ಬದುಕು ಮತ್ತು ಅವರ ಅದ್ಭುತ ಜ್ಞಾನಶಕ್ತಿ ಎಂತದಿತ್ತು ಅನ್ನೋದಕ್ಕೆ ಒಂದು ಸತ್ವ ಪರೀಕ್ಷೆ. ಚಂದ್ರಮೌಳೀಶ್ವರ ಶಿವಾಚಾರ್ಯರ ಕೈಯಲ್ಲಿ ಐವತ್ತು ರೂಪಾಯಿಯನ್ನು ಕೊಟ್ಟು ಈ ಒಂದು ಗೋಡೆ ಬೆಳಗುವಂತ ಏನಾದ್ರೂ ಐವತ್ತು ರೂಪಾಯಿ ವಸ್ತುವಿನಲ್ಲಿ ತರಬೇಕು ಅಂತ ಹೇಳಿದಾಗ ಚಂದ್ರಮೌಳೀಶ್ವರ ಶಿವಾಚಾರ್ಯರು ಜಿಜ್ಞಾಸೆಗೆ ಒಳ ಒಳಗಾಗ್ತಾರೆ. ಕೇವಲ ಐವತ್ತು ರೂಪಾಯಿ ಹಣದಲ್ಲಿ ಈ ಕೋಣೆ ತುಂಬುವಂತಹದ್ದನ್ನು ಏನು ತರಬೇಕು ಅಂತ ಯೋಚನೆ ಮಾಡಿದಾಗ ತಮಗೆ ಹೊಳೆದದ್ದು ತಮ್ಮ ಚಂದ್ರಶೇಖರಯ್ಯ. ಚಂದ್ರಶೇಖರಯ್ಯನವನ್ನ ಕರೆದು, ಚಂದ್ರಶೇಖರಯ್ಯ, ಈ ಐವತ್ತು ರೂಪಾಯಿ ಹಣದಲ್ಲಿ ಈ ಕೋಣೆ ತುಂಬುವಂತ ವಸ್ತುವನ್ನು ಏನು ತರಲಿಕ್ಕೆ ಸಾಧ್ಯ ಅಂತೇಳಿ ಐವತ್ತು ರೂಪಾಯಿ ಹಣವನ್ನ ಚಂದ್ರಶೇಖರಯ್ಯನವರ ಕೈಯಲ್ಲಿ ಕೊಟ್ಟಾಗ ಚಂದ್ರಶೇಖರಯ್ಯನವರು ಬಹಳ ಬುದ್ಧಿವಂತ ಮಂತ್ರಿ ಚಂದ್ರಶೇಖರಯ್ಯನ ಐವತ್ತು ರೂಪಾಯಿ ತೆಗೆದುಕೊಂಡು ಹೋಗಿ ಒಂದು ಮೇಣಬತ್ತಿಯನ್ನು ತೆಗೆದುಕೊಂಡು ಬಂದು ಚಂದ್ರಮೌಳೀಶ್ವರ ಶಿವಾಚಾರ್ಯರ ಕೈಯಲ್ಲಿ ಕೊಡ್ತಾರ. ಬುದ್ಧಿ ಮೇಣಬತ್ತಿಯನ್ನು ಹಚ್ಚಿ ನೀವು ಕೋಣೆ ಯಾವುದೇ ಜಾಗದಲ್ಲಿ ಇಡ್ರಿ, ಆ ಕೋಣೆ ತುಂಬುತ್ತೈತೆ ಎನ್ನುವಂತ ಮಾತನ್ನ ಚಂದ್ರಶೇಖರಯ್ಯನವರು ಚಂದ್ರಮೌಳೀಶ್ವರ ಶಿವಾಚಾರ್ಯ ಹೇಳ್ತಾರೆ. ಆ ಕೆಲಸವನ್ನ ಚಂದ್ರಮೌಳೀಶ್ವರ ಶಿವಾಚಾರ್ಯರು ಗಂಗಾಧರ ಜಗದ್ಗುರುಗಳ ಮತ್ತು ವಾಗೀಶ ಪಂಡಿತಾರಾಧ್ಯರ ಸಾನ್ನಿಧ್ಯದಲ್ಲಿ ಅದನ್ನ ಮಾಡಿದಾಗ ಅತ್ಯಂತ ಚಾಣಾಕ್ಷನಾಗಿರ್ತಕ್ಕಂಥ ನೀನು, ಬುದ್ಧಿವಂತನಾಗಿರ್ತಕ್ಕಂಥ ನೀನು ಒಂದು ಗುರುಪಟ್ಟವನ್ನು ಸ್ವೀಕರಿಸಿ ಈ ನಾಡನ್ನ ಬೆಳಗುವಂತ ಶಕ್ತಿ ನಿನ್ನಲ್ಲಿ ಐತಿ ಅನ್ನುವಂತ ಮಹತ್ವಾಕಾಂಕ್ಷೆಯಿಂದ ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳು, ಗಂಗಾಧರ ಜಗದ್ಗುರುಗಳು ಈ ಹರಪನಹಳ್ಳಿ ಏನೂ ಇರದೇ ಇರತಕ್ಕಂತ ಈ ಹರಪನಹಳ್ಳಿ ತೆಗ್ಗಿನ ಮಠಕ್ಕೆ ಗುರುಪಟ್ಟವನ್ನ ಕಟ್ಟಿ ಹರಪುರದ ವರಪುರುಷನಾಗುವಂತ ಹೇಳಿ ಹಾರೈಸಿ ಆಶೀರ್ವದಿಸಿದಾಗ ಆ ಗುರುವಿನ ಆಶೀರ್ವಾದವನ್ನ ಸತ್ಯ ಮಾಡಿದಂತ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಅದು ಚಂದ್ರಮೌಳೀಶ್ವರ ಶಿವಾಚಾರ್ಯರಿಗೆ ಸಲ್ತೈತೆ ಎನ್ನುವಂತ ಮಾತನ್ನು ಹೇಳ್ತಾ ಆ ಚಂದ್ರಮೌಳೀಶ್ವರ ಶಿವಾಚಾರ್ಯರ ಜೊತೆಗೆ ಬಲಗೈಯಾಗಿ ಅತ್ಯಂತ ಚಾಣಾಕ್ಷ ಮುಖಿಯಾಗಿರ್ತಕ್ಕಂಥ ಚಂದ್ರಶೇಖರಯ್ಯನವರು ಕೈ ಜೋಡಿಸಿದ್ದರಿಂದ ಈ ಸಂಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಮ್ಮ ರಾಜಣ್ಣನವರಂತಹ ಆ ಸಾಧಕರು ಚಂದ್ರಶೇಖರಯ್ಯನವರಿಗೆ ಆಪ್ತ ಸ್ನೇಹಿತರಾಗಿರುವುದರಿಂದ ನಮ್ಮ ಕೊಟ್ರಯ್ಯನಂತವರು ಇಂಥ ಅನೇಕರು ಅವರಿಗೆ ಸಹಕಾರ ಕೊಟ್ಟು ನಿಮ್ಮಂತವರೆಲ್ಲರ ಸಹಕಾರದಿಂದ ಈ ಸಂಸ್ಥೆ ಬೆಳೆದು ನಿಂತಿದೆ. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರುಣಾಂ ಗುರು ವಿದ್ಯಾ ಬಂಧುಜನೋ ವಿದೇಶ ಗಮನೆ ವಿದ್ಯಾ ಪರಾದೇವತ ವಿದ್ಯಾ ರಾಜಸು ಪೂಜ್ಯತೆ. ಈ ಶ್ಲೋಕವನ್ನ, ಈ ಸುಭಾಷಿತವನ್ನ ಬದುಕಿನಲ್ಲಿ ಅಕ್ಷರಶಃ ಮೈಗೂಡಿಸಿಕೊಂಡಂತ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಅದು ಚಂದ್ರಮೌಳೀಶ್ವರ ಶಿವಾಚಾರ್ಯರಿಗೆ ಸಲ್ತೈತೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಜೀವನದಲ್ಲಿ ಅನೇಕ ಮರಣಾಂತಿಕ ಘಟನೆಗಳು ಜರುಗಿರುವು ಅಂತ ಹೇಳಿ ಚಂದ್ರಶೇಖರಯ್ಯನವರು ಹೇಳಿದ್ರು. ನಮ್ಮ ಹಣೆ ಬರಹ ಗಟ್ಟಿತ್ತು ಅಂತಂದ್ರ ಪರಮಾತ್ಮ ಈ ಭೂಮಿಗೆ ಯಾವೊಬ್ಬ ಸಾಧಕನನ್ನ ಕಳಿಸಿ ಅವನಿಂದ ಈ ಜಗತ್ತು ಉದ್ಧಾರ ಆಗಬೇಕು ಅಂತ ಹೇಳಿ ಅವನ ಸಂಕಲ್ಪ ಇತ್ತು ಅಂತಂದ್ರ ನಿಜವಾಗಲೂ ಅಂತಹ ವ್ಯಕ್ತಿಯನ್ನ ಕಠಿಣ ಪರೀಕ್ಷೆಯಲ್ಲಿ ಉತ್ತೀರ್ಣಗೊಳಿಸ್ತಾನೆ. ಅಂತಹ ಕಠಿಣ ಪರೀಕ್ಷೆಯಲ್ಲಿ, ಭಗವಂತನ ಪರೀಕ್ಷೆಯಲ್ಲಿ ಉತ್ತೀರ್ಣಗೊಂಡಂತಹ ಸಾಧಕ ವ್ಯಕ್ತಿ ಯಾರಾದ್ರೂ ಇದ್ರೆ ಆ ವ್ಯಕ್ತಿ ಬೇರೆ ಯಾರಲ್ಲ, ಚಂದ್ರಮೌಳೀಶ್ವರ ಶಿವಾಚಾರ್ಯ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಜವಾಗ್ಲೂ ಕೂಡ ಬಹಳ ಸಂತೋಷ ಅನಿಸುತ್ತೆ. ಶಿವಾಚಾರ್ಯರ ಶಿವಾಚಾರ್ಯ ಲೋಕದಲ್ಲಿ ಹರಪನಹಳ್ಳಿ ತೆಗ್ಗಿನ ಮಠ ತೆಗ್ಗಿನ ಮಠ ಅಂತ ಮಠಗಳು ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕನ್ನಡ ನಾಡಿನಲ್ಲಿ ಬೆರಳೆಣಿಕೆಯಲ್ಲಿ ಎಣಿಸುವಷ್ಟು ಮಠಗಳು ಮಾತ್ರ ಅದಾವು. ಅದರಲ್ಲಿ ಈ ತೆಗ್ಗಿನ ಮಠ ಮೊದಲ ಪಂಕ್ತಿಯಲ್ಲಿ ಐತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಸಂಸ್ಥೆಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಬೆಳೀತಾ ಇರ್ತಕ್ಕಂಥವ್ರನ್ನ ಯಾವಾಗಲೂ ಶೂರರಿಗೆ ಶತ್ರುಗಳು ಹೆಚ್ಚು, ಹೇಡಿಗಳಿಗೆ ಶತ್ರುಗಳಿರಲ್ಲ. ಹೀಗಾಗಿ ಈ ತೆಗ್ಗಿನಮಠ ಸಂಸ್ಥೆ ಅನ್ನುವಂತಹ ಈ ಪರಾಕ್ರಮದ ಸಂಸ್ಥೆಗೆ ಸಾಕಷ್ಟು ಜನ ಶತ್ರುಗಳು ಇರ್ತಾರೆ, ಅವರೆಲ್ಲರನ್ನ ಮೆಟ್ಟಿ ನಿಂತು ಬೆಳೆದು ನಿಂತು ತೋರಿಸುವಂತಹ ಶಕ್ತಿ ತೆಗ್ಗಿನಮಠ ಸಂಸ್ಥಾನಕ್ಕೆ ಐತಿ. ಬೆಳೆದು ನಿಲ್ಲುವ ಮೊದಲು ಎಲ್ಲರೂ ತುಳಿದು ಅದನ್ನು ಕೆಡವಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬೆಳೆದು ನಿಂತ ಮೇಲೆ ಆ ಮರದ ನೆರಳಿನಲ್ಲಿ ಆ ಶತ್ರುವೇ ಬಂದು ನಿಂತುಕೊಂಡು ಆ ನೆರಳಿನ ಆಶ್ರಯನ ಪಡಿತಾನೆ ಅನ್ನುವಂತ ಮಾತನ್ನು ನಾವು ಯಾರು ಬರೀ ಮರಿಬಾರದು. ಆ ಮಾತಿಗೆ ಅಕ್ಷರಶಃ ಈ ತೆಗ್ಗಿನಮಠ ಸಂಸ್ಥಾನ ಬೆಳೆದು ನಿಂತಿದೆ, ಇನ್ನು ಬೆಳೆಯುವುದಿದೆ. ನಮ್ಮ ಕೊಟ್ರೇಶ್ ಸರ್ ಹೇಳಿದಂತೆ ಇದು ಸುತ್ತೂರು ಸಂಸ್ಥಾನವಾಗಿ ಬೆಳಲಿ, ಸಿದ್ಧಗಂಗಾ ಸಂಸ್ಥೆಯಾಗಿ ಬೆಳೆಯುವುದರಲ್ಲಿ ಯಾವ ಸಂದೇಹವಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾ, ವರಸಧ್ವಜ ಶಿವಾಚಾರ್ಯರು ಇನ್ನೂ ಚಿಕ್ಕವರು, ಈಗ ಹತ್ತು ವರ್ಷಗಳು ಅವರು ನಡೆದು ಬಂದ ದಾರಿಯ ರೀತಿ ಬಹಳ ಅದ್ಭುತವಾಗಿ ಆಗಿದೆ. ಯೋಗ್ಯವಾಗಿರ್ತಕ್ಕಂಥ ಉತ್ತರಾಧಿಕಾರಿಯನ್ನ ಹುಡುಕಿ ಸಂಸ್ಥೆಗೆ ಮಠಕ್ಕೆ ಪಟ್ಟ ಕಟ್ಟಿದಂತ ಕೀರ್ತಿ ಚಂದ್ರಮೌಳೀಶ್ವರ ಶಿವಾಚಾರ್ಯಗೆ ಮತ್ತು ಡಾಕ್ಟರ್ ಚಂದ್ರಶೇಖರಯ್ಯನವರಿಗೆ ಸಲ್ತೈತಿ ಅನ್ನುವಂತ ಮಾತನ್ನ ಹೆಮ್ಮೆಯಿಂದ ಹೇಳ್ತಾ, ಆ ಮಠಕ್ಕೆ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಿಕೊಳ್ಳುವಲ್ಲಿ ಮೂರು ಸಾವಿರ ಮಠದ ಗಂಗಾಧರ ಜಗದ್ಗುರುಗಳಂದವರೇ ಸೋತು ಹೋಗ್ಯಾರ. ಆದ್ರೆ ಚಂದ್ರಮೌಳೀಶ್ವರ ಶಿವಾಚಾರ್ಯರು ಡಾಕ್ಟರ್ ಚಂದ್ರಶೇಖರಯ್ಯನವರು ಸೋತಿಲ್ಲ, ಅದರಲ್ಲಿ ಗೆದ್ದಿದ್ದಾರೆ. ಅದರಲ್ಲಿ ಗೆದ್ದಾರ ಅಂತಂದ್ರೆ ಮುಂದೊಂದು ದಿನ ಈ ತೆಗ್ಗಿನ ಮಠ ಬೆಳೆದು ನಿಲ್ಲುವುದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಿಲ್ಲುವುದರಲ್ಲಿ ಸಂದೇಹ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಯಸ್ಯ ಜ್ಞಾನ ಪ್ರಕಾಶೇನ ಭಾಸ್ವರಂ ಭುವನತ್ರಯಂ.